ಅವಶ್ಯಕತೆ ಇಲ್ಲ.
ಈಗ ಸನ್ಮಾನ್ಯ ಉಪ ಉಪಾಧ್ಯಕ್ಷರೇ, ನಮ್ಮ ಎಲ್ಲಾ ಸದಸ್ಯರು, ಚಂದ್ರಣ್ಣ ಅವರಿಂದ ಎಲ್ಲರ ಸದಸ್ಯರದು, ನಮ್ಮ ಸದಸ್ಯರೇ ಅಂತಲ್ಲ, ಎಲ್ಲರದು
ನಾಲ್ಕು ಸಾವಿರ ಅರ್ಜಿ ಬಂದ್ರೆ ಯಾರಿಗೆ ಕೊಡ್ಬೇಕು ನಾವು?
ಎಲ್ಲರಿಗೂ.
ಕೂತಿರೋರ್ದು ಎಲ್ಲರದು, ನೀವು ನೀವು ಆ ಸಮುದಾಯದಿಂದ ಬಂದವರು.
ಎಸ್ ಎಸ್ ಎಸ್
ನಮ್ಗೆ ಈಗ ಕೆಲವರೆಲ್ಲ ಐನೂರು ಅಂದ್ರು, ಕೆಲವು ಎರಡ್ ಸಾವಿರ ಮೂರ್ ಸಾವಿರ ಅರ್ಜಿ ಬಂದಿದೆ. ನೀವು ಒಬ್ಬೇ ಒಬ್ಬ ದಲಿತನಿಗೆ ನೀವು ನಮ್ಮ ಇಡೀ ಅಲ್ಲಿದ್ದಾಗ ಒಂದು ನಲವತ್ತೈವತ್ತು ಸಾವಿರದ ಕುಟುಂಬಗಳು ಇರ್ತೈತೆ ಅಂತ ಇಟ್ಕೊಳ್ಳಿ. ಒಂದೊಂದು ತಾಲೂಕಲ್ಲಿ ನಲವತ್ತೈವತ್ತು ಸಾವಿರ ಜನ ಪಾಪ್ಯುಲೇಷನ್ ಇರ್ತಾರೆ ಅಂತ. ನೀವು ಒಬ್ಬರಿಗೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥನೇ ಇಲ್ಲ. ಆದ್ರೂ ಕೊಡೋದು ಬದಲು ನಿಲ್ಲಿಸ್ಬಿಡಿ, ಬಿಟ್ಬಿಡಿ. ಯಾಕೆ ಹಾ ಕೊಟ್ಟು ನಿಷ್ಠೂರ ಆಗ್ಬೇಕು? ಎಲ್ಲ ಎಮ್ ಎಲ್ ಎಗಳು ಅಷ್ಟೇ, ನಮ್ದೇನಂತಲ್ಲ, ಎಲ್ಲ ಎಮ್ ಎಲ್ ಎಗಳು ನಿಷ್ಠೂರ. ಒಂದು ಕರ್ಜಿ ಸೈನ್ ಹಾಕಿದ್ರೆ ನಮ್ಗೆ ಏನಾಗ್ತಾರೆ?
ಗಂಗೆನೂ ಇಲ್ಲ, ಕಲ್ಯಾಣನೂ ಇಲ್ಲ ಇಲ್ಲಿ.
ಹಾ ಅದಕ್ಕೆ ಅದಕ್ಕೆ ಹಾ
ಹೆಂಗ ಹೆಂಗಾಗಿದೆ ಅಂತ ಹೇಳಿದ್ರೆ, ಮಹಾದೇವಪ್ಪನವ್ರ ಕಾಲದಲ್ಲಿ ಗಂಗಾ ಕಲ್ಯಾಣವನ್ನ ಮುಚ್ಚಿದೆ ಅಂತ ಅನೌನ್ಸ್ ಮಾಡಿ
ಇಲ್ಲ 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 ಇಲ್ಲ
ಇಲ್ಲ ಇಲ್ಲ
ನಾವು ಸದನದಲ್ಲಿ ಒಪ್ಕೋತೀವಿ. ನೀವು ಒಂದೊಂದು ಅನೌನ್ಸ್ ಮಾಡಿ ಒಂದೊಂದು ಕೊಟ್ರೆ ಅವ್ನು ತಗೊಳಕ್ ಆಗಲ್ಲ ಸರ್.
ಈಗ
ಅಲ್ರಿ
ಹೆಂಗೆ ಯಾರನ್ನಂತ ಸೆಲೆಕ್ಷನ್ ಮಾಡ್ತೀರಿ ಗಂಗಾ ಕಲ್ಯಾಣದಲ್ಲಿ?
ಒಂದೇ
ಆ
ಈಗ
ನಿಮ್ಮ ನಿಮ್ಮ ನಿಮ್ ಕಾಲದಲ್ಲಿ
ಅಧ್ಯಕ್ಷರೇ,
ಆಯ್ತು. ಈ
ಮುಚ್ಚಿದ್ವಿ ಗಂಗಾ ಕಲ್ಯಾಣವನ್ನ, ಶಾಶ್ವತವಾಗಿ ಮುಚ್ಚಿದ್ವಿ ಅಂತ ಹೇಳಿ.
ಯಾವ ಮಹಾದೇವನ ತಲೆಯಲ್ಲಿ ಗಂಗೆ ಎದ್ದಳಲ್ಲ, ಆ ಗಂಗೆನ
ಮಾನ್ಯ ಅಧ್ಯಕ್ಷರೇ,
ಅಲ್ರಿ,
ನಾಪತ್ತೆ ಮಾಡಿಬಿಟ್ಟಾರ ಇವ್ರು ಮಹಾದೇವ.
ಅಲ್ಲ ಅಲ್ಲ ಒಂದೇ ಒಂದ್
ಈ ಸರ್ಕಾರ
ಹೇಳ್ತಾರೆ ಹೇಳ್ತಾರೆ ಈಗ.
ನಿಮಿಷ.
ದಲಿತ ಸಚಿವರಾಗಿ ದಲಿತರಿಗೆ ಪ್ರಯೋಜನ ಇಲ್ಲದಿದ್ರೆ ಏನು ಪ್ರಯೋಜನ?
ಮಹಾದೇವಪ್ಪ ಮಹಾದೇವಪ್ಪ ಅಂತ ಮಹಾದೇವಪ್ಪ ಅಲ್ಲಿ ಮಲೆ ಮಹದೇಶ್ವರ ಏರಿಯಾದಿಂದ ಬಂದವರು. ಆ ತಲೆ ಮೇಲೆ ಗಂಗೆ, ಇಲ್ಲಿ ನೋಡಿದ್ರೆ ಬರಗಾಲ, ನೀರೇ ಇಲ್ಲ, ನೀರೇ ಇಲ್ಲ.
ಇಲ್ಲ ಇಲ್ಲ, ಇದು ಆಗದ. ಒಳ್ಳೆ ಮಳೆಗಾಲ ಆಗಿದೆ, ಒಳ್ಳೆ ಮಳೆಗಾಲ ಆಗಿದೆ.
ಅವ್ರ ನಾಯಕರು ಬೇರೆ, ಅವ್ರ ನಾಯಕರು ಬೇರೆ, ನಮ್ಮ ಅಲ್ಲಲ್ಲ ನಮ್ಮ ಡೆಪ್ಟಿ ಸಿ ಎಂ ಬೇರೆ ಹೋಗಿ ಗಂಗೆಯಲ್ಲಿ ಮುಳುಗ್ಬಿಟ್ಟು ಬಂದ್ಬಿಟ್ಟವ್ರೆ.
ಇಲ್ಲ, ಒಳ್ಳೆ ಮಳೆಗಾಲ ಆಗಿದೆ.
ಆ ಗಂಗೆಯಲ್ಲಿ ಮುಳುಗ್ ಬಂದವ್ರೆ, ಆ ಕರ್ಮ ಕಳೀಲಿ ಅಂತೇಳಿ.
ಆಯ್ತು, ಈ ಕೂತ್ಕೊಳ್ರಿ, ಎಲ್ಲ ಹೇಳ್ತಾರೆ ಈಗ
ನೀವು ಕರ್ಮ ಸುತ್ತಿಸ್ಕೊಂತ ಇದ್ದೀರಾ, ನೀವು ಕರ್ಮನ, ಕರ್ಮ ನಿಮ್ಮ ಮೇಲೆ ಬರ್ತಾ ಇದೆ ಈಗ.
ಸರ್, ಅಷ್ಟು ಕಮ್ಮಿ ಟಾರ್ಗೆಟ್ ಇದ್ರೆ
ಸರ್.
ನಿಮ್ಮಂತ ಹಿರಿಯ ಸದಸ್ಯರು ಈ ತರ ಆದ್ರೆ
ಇಲ್ಲ, ಅದಕ್ಕೆ ಮಂತ್ರಿಗಳು ಹೇಳಬೇಕು
ಒಂದೇ ಒಂದ್ ನಿಮಿಷ
ಹಿರಿಯ ಸದಸ್ಯರಿಗೆ.
ಸದನದಲ್ಲಿ
ಕೂತ್ಕೊಳ್ರಿ ನೀವು,
ಟಾರ್ಗೆಟ್ ಸ್ವಲ್ಪ ಜಾಸ್ತಿ ಮಾಡ್ಬೇಕು ಸರ್.
ಒಂದು ಐವತ್ತು ಅರವತ್ತು ಕೊಡ್ತೀವಂತ ಮಾತು ಕೊಡ್ಬೇಕು, ಈ ವರ್ಷದಿಂದ ಕೊಡ್ತೀವಂತ ಹೇಳಿ.
ಟಾರ್ಗೆಟ್ ಸ್ವಲ್ಪ ಹೆಚ್ಚು ಮಾಡ್ಬೇಕು ಸರ್. ಎಲ್ಲ ನೀವು ಅಟ್ಲೀಸ್ಟ್ ಪಾಪ್ಯುಲೇಷನ್ ಬೇಸ್ಡ್ ಆದ್ರೂ ಟಾರ್ಗೆಟ್ ಮಾಡಿದ್ರೆ.
ಗೌಡ್ರ ಕೂತ್ಕೊಳ್ರಿ. ಹೇಳಿದಿರಿ, ಹೇಳ್ತಾರೆ, ಉತ್ತರ ಹೇಳ್ತಾರೆ ಅವರು, ಉತ್ತರ ಹೇಳ್ತಾರೆ, ಕೂತ್ಕೊಳ್ರಿ
ಮಾನ್ಯ ಗಂಗಾ ಕಲ್ಯಾಣ ಹೋಗುತ್ತೆ.
ಸರ್. ಅದಕ್ಕೊಂದು.
ಗಂಗಾ ಕಲ್ಯಾಣ ಕೊಡೋದ್ರಿಂದ.